ಫ್ರೆಂಡ್ಸ್, ಇವತ್ತು ನಾವು ಸಾಲು ಮರದ ತಿಮ್ಮಕ್ಕ ಪಾರ್ಕ್ ಅನ್ನ ಹೋಗಿ ನೋಡ್ಕೊಂಡು ಬರೋಣ. ಈಗ ನಾನು ಪಾರ್ಕಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಎಂಟ್ರೆನ್ಸ್ ಹತ್ರ ಹೋದ ತಕ್ಷಣ ನಿಮ್ಗೆ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ನಾನು ಸಾಲು ಮರದ ತಿಮ್ಮಕ್ಕ ವೃಕ್ಷದ ಎಂಟ್ರೆನ್ಸ್ ಅಲ್ಲಿ ಇದ್ದೀನಿ. ಈಗ ನೋಡ್ತಾ ಇದ್ದೀರಲ್ವಾ, ಈಗ ನಿಮ್ಗೆ ಬ್ಯಾಕ್ ಕ್ಯಾಮರಾದಲ್ಲಿ ತೋರಿಸ್ತೀನಿ. ಫ್ರೆಂಡ್ಸ್, ಈಗ ನೀವು ನೋಡ್ತಾ ಇದ್ದೀರಾ ಸಾಲು ಮರದ ತಿಮ್ಮಕ್ಕ ಎಂಟ್ರೆನ್ಸ್. ಈಗ ನಾನು ಕೂಡ ಹೋಗ್ತಾ ಇದ್ದೀನಿ. ಸಾಲು ಮರದ ತಿಮ್ಮಕ್ಕ ವೃಕ್ಷ ಉದ್ಯಾನವನ ಅಂತ ಇದೆ, ನೋಡ್ತಾ ಇದ್ದೀರಲ್ವಾ. ಇಲ್ಲಿ ತುಂಬಾ ಜಾಗ ಇದೆ. ನೀವು ಬೈಕು ಕಾರು ಏನೇ ತಂದ್ರು ಇಲ್ಲಿ ಹೊರಗಡೆ ನಿಲ್ಸಿಟ್ಟಿರ್ಬೋದು. ಫ್ರೆಂಡ್ಸ್, ಈಗ ನೋಡ್ತಾ ಇದ್ದೀರಲ್ವಾ, ಈಗ ಒಳಗಡೆ ಹೋಗ್ಬೇಕು ಅಂತಂದ್ರೆ ಟಿಕೆಟ್ ಅನ್ನ ಪಡ್ಕೊಂಡು ಹೋಗ್ಬೇಕಾಗುತ್ತೆ.
ಕಡೆ ಆ ಒಂದು ಕಟ್ಟೆ ಮೇಲ್ಗಡೆ ಕೂತ್ಕೊಂಡು ಇಲ್ಲಿ ಪ್ರೋಗ್ರಾಮ್ಸ್ ಅನ್ನ ನೋಡ್ಬೋದು. ಪ್ರೋಗ್ರಾಮ್ಸ್ ಏನಾದ್ರು ಮಾಡಿದ್ರೆ ಈ ತರ ಇದೆ. ಫ್ರೆಂಡ್ಸ್, ಈಗ ಒಂದು ಸಣ್ಣ ಬ್ರಿಡ್ಜ್ ಅನ್ನ ಮಾಡಿದ್ದಾರೆ ಮರದಿಂದ. ಈಗ ಅಲ್ಲಿ ಕಾಣಿಸ್ತಿದೆ ಅಲ್ವಾ, ಅಲ್ಲಿ ಹೋಗಿ ಬರೋಣ ಈಗ. ಫ್ರೆಂಡ್ಸ್, ಈಗ ನೋಡ್ತಾ ಇದ್ದೀರಲ್ವ, ಇದು ಮರದಿಂದ ಮಾಡಿರುವಂತಹ ಬ್ರಿಡ್ಜ್ ಫ್ರೆಂಡ್ಸ್. ಫ್ರೆಂಡ್ಸ್, ಇದಕ್ಕೆ ಮತ್ತೇನು ಉಪಯೋಗಿಸಿಲ್ಲ ಅಂತ ಕಾಣಿಸುತ್ತೆ, ಮರದಿಂದ ಮಾತ್ರ ಮಾಡಿದ್ದಾರೆ, ಕಟ್ಟಿಗೆಯಿಂದ. ಕಟ್ಟಿಗೆಯನ್ನ ಮಾತ್ರ ಉಪಯೋಗಿಸಿ ಬ್ರಿಡ್ಜ್ ಅನ್ನ ಮಾಡಿದ್ದಾರೆ. ಫ್ರೆಂಡ್ಸ್, ಇಲ್ಲೆಲ್ಲ ಕಡೆ ಕಾಡೇ ಇದೆ. ನಂತರ ಮೇಲ್ಗಡೆ ಒಂದು ಬಿಲ್ಡಿಂಗ್ ಇದೆ ಫ್ರೆಂಡ್ಸ್, ಆ ಬಿಲ್ಡಿಂಗಿಗೆ ನಂತರ ಹೋಗೋಣ. ಫ್ರೆಂಡ್ಸ್, ಈ ತರ ಇದೆ ಇಲ್ಲಿ. ಫ್ರೆಂಡ್ಸ್, ಈಗ ಈ ಒಂದು ಪ್ಲೇಸ್ ಮುಗೀತು. ಈಗ ನೆಕ್ಸ್ಟ್ ಆ ಕಡೆ ಹೋಗೋಣ. ಈ ಒಂದು ಮೆಟ್ಲನ್ನು ಹತ್ಕೊಂಡು ಹೋಗ್ಬೇಕಾಗತ್ತೆ ಫ್ರೆಂಡ್ಸ್.
ಫ್ರೆಂಡ್ಸ್, ನಂತರ ಆ ಕಡೆ ಗೇಮ್ಸ್ ಎಲ್ಲ ಕೂಡ ಇಟ್ಟಿದ್ದಾರೆ ಆಡಲಿಕ್ಕೆ, ಅದನ್ನು ಕೂಡ ತೋರಿಸ್ತೀನಿ. ಫ್ರೆಂಡ್ಸ್, ಈಗ ಮುಂದ್ಗಡೆಯಿಂದ ತೋರಿಸಿದ್ನಲ್ವಾ ಮಹಾತ್ಮ ಗಾಂಧೀಜಿ ಪ್ರತಿಮೆ, ಈಗ ಈ ಕಡೆ ಬಂದಿದ್ದೀನಿ, ಹಿಂದ್ಗಡೆ ಕಾಣಿಸ್ತಿದೆಯಲ್ವಾ, ಇಲ್ಲಿ ಒಂದು ಮರನ ನೆಟ್ಟಿದ್ದಾರೆ, ಕಾಣಿಸ್ತಿದ್ಯಾ ಫ್ರೆಂಡ್ಸ್? ಈಗ ಈ ಒಂದು ಮೆಟ್ಲನ್ನು ಹತ್ತಿಕೊಂಡು ಹೋಗೋಣ. ಫ್ರೆಂಡ್ಸ್, ಈಗ ಇಲ್ಲಿ ವಾಟರನ್ನು ಇಟ್ಟಿದ್ದಾರೆ, ನೀರನ್ನು ಯಾರಿಗಾದರೂ ನೀರು ಬೇಕು ಅಂತಿದ್ರೆ ವಾಟರನ್ನು ಕುಡ್ಕೊಳ್ಬೋದು. ನೀರು ಖಾಲಿಯಾಗಿದೆ ಅಂತ ಕಾಣಿಸ್ತಿದೆ, ನೀರನ್ನು ಹಾಕಿದ ತಕ್ಷಣ ಬರುತ್ತೆ ಫ್ರೆಂಡ್ಸ್. ನಿಮಗೇನಾದರೂ ವಾಟರ್ ಬೇಕು ಅಂತಿದ್ರೆ ಇಲ್ಲಿ ಬಂದು ಕುಡಿಬೋದು ಫ್ರೆಂಡ್ಸ್. ನಂತರ ಇಲ್ಲಿ ಅಂಗಡಿಯನ್ನು ಇಟ್ಟಿದ್ದಾರೆ, ನಿಮ್ಗೇನಾದರೂ ತಿಂಡಿ ಏನಾದರೂ ಬೇಕು ಅಂತಂದರೆ ಈ ಒಂದು ಅಂಗಡಿಯಲ್ಲಿ ತಿಂಡಿಯನ್ನು ತಗೊಳ್ಬೋದು ಫ್ರೆಂಡ್ಸ್. ಇಲ್ಲಿ ಈಗ ನೋಡ್ತಾ ಇದ್ದೀರಲ್ವಾ, ಇಲ್ಲಿ ತಿಂಡಿ ಹಾಗೆ ಕೋಲ್ಡ್ ಡ್ರಿಂಕ್ಸ್, ಕೋಲ್ಡ್ ವಾಟರ್ ಎಲ್ಲ ಕೂಡ ಸಿಗುತ್ತೆ. ಇಲ್ಲಿ ಕಸದ ಬುಟ್ಟಿಯನ್ನು ಕೂಡ ಇಟ್ಟಿದ್ದಾರೆ, ಕಸ ಏನಾದರೂ ಇದ್ದರೆ ಇದರೊಳಗಡೆ ಹಾಕಬೇಕಾಗುತ್ತೆ. ಫ್ರೆಂಡ್ಸ್, ನೀವೇನಾದರೂ ಇಲ್ಲಿ ಮಾತಾಡಬೇಕು ಅಂತಿದ್ರೆ ಇಲ್ಲಿ ಕೂಡ ಕೂತ್ಕೊಂಡು ಮಾತಾಡ್ಬೋದು. ಈ ಥರ ಮಾಡಿದ್ದಾರೆ. ಇಲ್ಲೆಲ್ಲ ಕೂಡ ಗಿಡಗಳನ್ನು ನೆಟ್ಟಿದ್ದಾರೆ, ಒಂದು ಗಿಡ. ಫ್ರೆಂಡ್ಸ್, ಹಾಗೆ ಈ ಕಡೆ ಮರದ ಮೇಲ್ಗಡೆ ಒಂದು ಮನೆಯನ್ನು ಮಾಡಿದ್ದಾರೆ, ಈಗ ನೋಡ್ತಿದ್ದೀರಲ್ವಾ, ಅಲ್ಲಿ ಮೇಲ್ಗಡೆ ಮರದ ಮೇಲ್ಗಡೆ ಒಂದು ಹಲಗೆಯನ್ನು ಹಾಕಿದ್ದಾರೆ, ಅದನ್ನ ಮೆಟ್ಲನ್ನು ಹತ್ಕೊಂಡು ಕೂಡ ನೀವು ಹೋಗ್ಬೋದು. ಈಗ ಹೋಗಿ ಬರೋಣ. ಫ್ರೆಂಡ್ಸ್, ಈಗ ನೋಡ್ತಾ ಇದ್ದೀರಲ್ವಾ, ಒಂದು ಕಡೆಯಿಂದ ಹತ್ತಿ ನಂತರ ಈ ಕಡೆ ಇನ್ನೊಂದು ಏಣಿಯನ್ನು ಹಾಕಿದ್ದಾರೆ. ಈ ಒಂದು ಏಣಿ ಮೂಲಕ ಇಳಿಯೋದು ಫ್ರೆಂಡ್ಸ್. ಫ್ರೆಂಡ್ಸ್, ಹಾಗೆ ಇಲ್ಲಿ ಕೂತ್ಕೊಳ್ಳಿಕ್ಕೆಲ್ಲ ಕೂಡ ಚೇರ್ ಇದೆ, ನೀವು ಇಲ್ಲಿ ಬೇಕಾದರೆ ಕೂತ್ಕೊಳ್ಬೋದು. ಈಗ ಒಂದು ಈ ಒಂದು ಏಣಿಯಿಂದ ಹತ್ತೋಣ ಫ್ರೆಂಡ್ಸ್. ಈಗ ಏಣಿ ಕಾಣಿಸ್ತಾ ಇದೆ ಅಲ್ವಾ, ಈ ಏಣಿಯನ್ನ ಮರಕ್ಕೆ ಹಾಕಿದ್ದಾರೆ. ಈ ಕಡೆಯಿಂದ ಹತ್ತಿ ಆ ಕಡೆಯಿಂದ ಇಳಿಬೇಕಾಗತ್ತೆ ಫ್ರೆಂಡ್ಸ್. ಈಗ ನಾನು ಹತ್ತಾ ಇದ್ದೀನಿ, ನೋಡ್ತಾ ಇದ್ದೀರಲ್ವಾ, ಈ ಒಂದು ಏಣಿಯನ್ನು ಹತ್ತಬೇಕಾಗುತ್ತೆ.
ಫ್ರೆಂಡ್ಸ್, ಈಗ ಮರದ ಮೇಲ್ಗಡೆ ಹತ್ತಿದ್ದೀನಿ. ನೀವು ಕೂಡ ಬಂದರೆ ಒಂದು ಮರದ ಮೇಲ್ಗಡೆ ಹತ್ತಿ ನಂತರ ಇಲ್ಲಿ ಈ ಥರ ಕಾಣಿಸ್ತಿದೆ, ನಿಮಗೆ ಕಾಣಿಸ್ತಿದೆ ಅಲ್ವಾ? ಕೆಳಗಡೆ ಎಲ್ಲ ಕೂಡ ಕಾಣಿಸುತ್ತೆ. ಈ ಒಂದು ಮರನ ಹತ್ತಿದ ತಕ್ಷಣ ಕೆಳಗಡೆ ಪ್ಲೇ ಪ್ಲೇಸ್ ಎಲ್ಲ ಕಾಣಿಸುತ್ತೆ ಫ್ರೆಂಡ್ಸ್. ಯಾಕಂತಂದ್ರೆ ಇದು ಹೈಟಲ್ಲಿ ಇರೋದ್ರಿಂದ ಕೆಳಗಡೆ ಪ್ಲೇಸ್ ಎಲ್ಲ ಕಾಣಿಸ್ತಿದೆ. ನಂತರ ಇಲ್ಲಿ ಮತ್ತೆ ಇಳಿಬೇಕಾಗತ್ತೆ. ಇಲ್ಲಿ ಕಾಣಿಸ್ತಿದೆ ಅಲ್ವಾ, ಇಲ್ಲಿ ಮೆಟ್ಲನ್ನ ಮಾಡಿದ್ದಾರೆ. ನಂತರ ಇನ್ನೊಂದು ಮೆಟ್ಲಿದೆ, ಎರಡು ಸ್ಟೆಪ್ಪನ್ನು ಮಾಡಿದ್ದಾರೆ ಫ್ರೆಂಡ್ಸ್. ಇದು ಹೈಟಲ್ಲಿರುವಂಥದ್ದು ಫ್ರೆಂಡ್ಸ್. ಈಗ ಹತ್ತಿ ಆಗಿದೆ, ಈಗ ಇಳಿಯೋಣ ಫ್ರೆಂಡ್ಸ್. ಈ ಥರ ಇದೆ, ಮೇಲ್ಗಡೆ ಹತ್ತಿದಾಗ ಈ ಥರ ಕಾಣಿಸುತ್ತೆ ಫ್ರೆಂಡ್ಸ್. ಈಗ ಮೆಟ್ಲನ್ನ ಇಳಿತಾ ಇದ್ದೀನಿ. ಈ ಥರ ಇದೆ ಅಲ್ವಾ, ಈ ಒಂದು ಮೆಟ್ಲನ್ನ ಇಳಿಬೇಕಾಗತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ಆ ಕಡೆಯಿಂದ ಹತ್ತಿ ಈ ಕಡೆಯಿಂದ ಇಳ್ಕೊಂಡು ಬಂದಿದ್ದೀನಿ. ಈಗ ಇನ್ನೊಂದು ಪ್ಲೇಸಿಗೆ ಹೋಗೋಣ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ನೋಡ್ತಾ ಇರಿ, ಇಲ್ಲಿ ಆಟ ಆಡ್ಲಿಕ್ಕೆ ಆಟಿಕೆ ಸಾಮಾನನ್ನ ಇಟ್ಟಿದ್ದಾರೆ. ನೀವು ಕೂಡ ಬಂದು ಗೇಮ್ಸ್ ಅನ್ನ ಆಡ್ಬೋದು. ಫ್ರೆಂಡ್ಸ್, ಈಗ ನೋಡ್ತಾ ಇದ್ದಾರಲ್ವಾ, ಈ ಕಡೆ ಜಾರು ಬಂಡಿಯನ್ನ ಇಟ್ಟಿದ್ದಾರೆ ಫ್ರೆಂಡ್ಸ್. ನಂತರ ಇಲ್ಲೊಂದು ಗೇಮ್ಸ್ ಅನ್ನ ಇಟ್ಟಿದ್ದಾರೆ. ನಂತರ ಇಲ್ಲೊಂದಿದೆ ಫ್ರೆಂಡ್ಸ್. ಫ್ರೆಂಡ್ಸ್, ನೀವು ಇದ್ರ ಮೇಲ್ಗಡೆ ಕೂತ್ಕೊಳ್ಬೋದು, ಸ್ಪ್ರಿಂಗ್ ಇದೆ. ಹಾಗೆ ಇಲ್ಲಿ ಜೋಕಾಲಿಯನ್ನು ಕೂಡ ಇಟ್ಟಿದ್ದಾರೆ. ಜೋಕಾಲಿ ಮೇಲ್ಗಡೆ ಒಂದ್ಸತಿ ಕೂತ್ಕೊಳ್ತೀನಿ ಫ್ರೆಂಡ್ಸ್. ಈ ತರ ಇದೆ ಜೋಕಾಲಿ, ಎರಡು ಜೋಕಾಲಿಯನ್ನ ಇಟ್ಟಿದ್ದಾರೆ ಫ್ರೆಂಡ್ಸ್. ಹಾಗೆ ಇಲ್ಲಿ ಆ ಕಡೆ ಒಬ್ರು ಈ ಕಡೆ ಒಬ್ರು ಇದ್ರ ಮೇಲ್ಗಡೆ ಕೂತ್ಕೊಳ್ಬಹುದು ಫ್ರೆಂಡ್ಸ್. ಫ್ರೆಂಡ್ಸ್, ಇದ್ರೊಳಗಡೆ ಬರ್ಬೇಕು ಅಂತಂದ್ರೆ ಇಪ್ಪತ್ತು ರೂಪಾಯಿ ಟಿಕೆಟ್ ಅನ್ನ ಕೊಟ್ಟು ಬರ್ಬೇಕಾಗತ್ತೆ. ನಂತರ ಈ ಕಡೆ ಒಂದು ಜಾರು ಬಂಡಿಯನ್ನ ಇಟ್ಟಿದ್ದಾರೆ.
ಫ್ರೆಂಡ್ಸ್, ಇದ್ರ ಮೇಲ್ಗಡೆ ನಾಲ್ಕು ಜನ ಕೂತ್ಕೊಂಡು ತಿರುಗೋದು ಈ ಥರ ಇದೆ. ಈ ಥರ ತಿರುಗ್ತಾ ಇರುತ್ತೆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ವಾ. ನಾನೀಗ ಒಬ್ಬನೇ ಇದ್ದೀನಿ, ಆದ್ರಿಂದ ಕೂತ್ಕೊಳ್ಳಿಕ್ಕಾಗಲ್ಲ. ಫ್ರೆಂಡ್ಸ್, ಈಗ ಮೇಲ್ಗಡೆ ಹೋಗೋಣ. ಫ್ರೆಂಡ್ಸ್, ಇನ್ನೂ ಸ್ವಲ್ಪ ದೂರ ಇದೆ, ಹೋಗ್ತಾ ಇದ್ದೀನಿ. ಇಲ್ಲೆಲ್ಲ ಹುಲ್ಲಿದೆ ಫ್ರೆಂಡ್ಸ್, ಈಗ ನೋಡ್ತಾ ಇದ್ದೀರಲ್ವಾ. ಫ್ರೆಂಡ್ಸ್, ಇಲ್ಲೊಂದು ಕೂತ್ಕೊಳ್ಳಿಕ್ಕೆ ಇಟ್ಟಿದ್ದಾರೆ. ಹಾಗೆ ಇಲ್ಲಿ ತ್ರೀ ಪೇಸ್ ಲೈನ್ ಅನ್ನು ಎಳ್ಕೊಂಡು ಹೋಗಿದ್ದಾರೆ, ಕಾಣಿಸ್ತಾ ಇದೆಯಲ್ವಾ ಕಂಬ. ಫ್ರೆಂಡ್ಸ್, ಈಗ ನೋಡ್ತಾ ಇದ್ದೀರಾ, ಎತ್ತರಕ್ಕೆ ಬಂದಿದ್ದೀನಿ. ಈ ಕಡೆ ಈಗ ಕಾಣಿಸ್ತಾ ಇರೋದು ಕಾರವಾರ ರೂಟ್ ಫ್ರೆಂಡ್ಸ್. ನಂತರ ಈ ಕಡೆ ಕಾಣಿಸ್ತಾ ಇರೋದು ಅಂಕೋಲಾ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಒಂದು ಇಲ್ಲಿ ಗುಡ್ಡದ ಮೇಲ್ಗಡೆ ಇರೋದ್ರಿಂದ ಕಾರವಾರ ಆ ಕಡೆನೂ ಕಾಣಿಸುತ್ತೆ, ಹಾಗೆ ಕಾರವಾರ ಕಾಣಿಸಲ್ಲ, ಕಾರವಾರ ಸೈಡ್ ಹೋಗುವ ಪ್ಲೇಸ್ ಕಾಣಿಸುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ಆ ಒಂದು ಬಿಲ್ಡಿಂಗ್ ಹತ್ರ ಹತ್ರ ಬರ್ತಾ ಇದ್ದೀನಿ. ಫ್ರೆಂಡ್ಸ್, ಇಲ್ಲಿಗೆ ನೀವು ಬರಬೇಕು ಅಂತಿದ್ರೆ ಟ್ರೀ ಪಾರ್ಕ್ ಎಂಟ್ರೆನ್ಸಿಂದ ಒಂದು ಕಿಲೋಮೀಟರ್ ನಡ್ಕೊಂಡು ಬರ್ಬೇಕಾಗುತ್ತೆ.
ಫ್ರೆಂಡ್ಸ್, ಈಗ ನೋಡ್ತಾ ಇಲ್ವಾ, ನಾನು ಹೇಳಿರುವಂಥದ್ದು ಇದೇ ಒಂದು ಬಿಲ್ಡಿಂಗ್. ಇದು ತುಂಬ ದೊಡ್ಡ ಇಲ್ಲ, ಚಿಕ್ಕದಾಗಿದೆ. ಇದ್ರ ಮೇಲ್ಗಡೆ ಹತ್ತಿ ನಿಮಗೆಲ್ಲ ಪ್ಲೇಸ್ ಕಾಣಿಸುತ್ತೆ ಫ್ರೆಂಡ್ಸ್. ಈಗ ಮೇಲ್ಗಡೆ ಹೋಗ್ತೀನಿ ಫ್ರೆಂಡ್ಸ್. ಈಗ ನೋಡ್ತಾ ಇದ್ದೀರಲ್ವಾ, ಕೆಳಗಡೆ ಟ್ರೈನ್ ಟ್ರ್ಯಾಕ್ ಇದೆ. ಈ ಒಂದು ಪ್ಲೇಸಲ್ಲಿ ಒಂದು ಬಿಲ್ಡಿಂಗನ್ನು ಕಟ್ಟಿದ್ದಾರೆ. ಈಗ ಮೇಲ್ಗಡೆ ಹೋಗೋಣ ಫ್ರೆಂಡ್ಸ್. ಈ ಒಂದು ಮೆಟ್ಲನ್ನು ಹತ್ಕೊಂಡು ಮೇಲ್ಗಡೆ ಹೋಗಬೇಕಾಗುತ್ತೆ. ಈಗ ನೋಡ್ತಾ ಇದ್ದೀರಲ್ವಾ ಫ್ರೆಂಡ್ಸ್, ಮೇಲ್ಗಡೆ ಈ ಥರ ಒಂದು ರೂಮನ್ನು ಇಟ್ಟಿದ್ದಾರೆ. ಇಲ್ಲಿ ಒಳಗಡೆ ಕೂಡ ನಿಂತ್ಕೊಳ್ಬೋದು ಈ ಥರ. ಮೇಲ್ಗಡೆ ಇನ್ನೊಂದು ಪ್ಲೇಸ್ ಇದೆ ಫ್ರೆಂಡ್ಸ್. ಮೇಲ್ಗಡೆ ಇನ್ನೊಂದು ಮೆಟ್ಲನ್ನು ಹತ್ತಿ ಹೋಗ್ಬೇಕಾಗತ್ತೆ. ಈಗ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಈ ಥರ ಇದೆ ಮೆಟ್ಲು ಫ್ರೆಂಡ್ಸ್. ಈಗ ಮೇಲ್ಗಡೆ ಬಂದಿದ್ದೀನಿ. ಈಗ ನೋಡ್ತಾ ಇದ್ದೀರಲ್ವಾ ಫ್ರೆಂಡ್ಸ್, ಇಲ್ಲಿ ಮೇಲ್ಗಡೆ ಹತ್ತಿದ ತಕ್ಷಣ ಇಲ್ಲಿ ಅಂಕೋಲಾ ಫುಲ್ ಕವರ್ ಆಗಿ ಕಾಣಿಸುತ್ತೆ ಫ್ರೆಂಡ್ಸ್. ಈಗ ನೋಡ್ತಾ ಇದ್ದೀರಲ್ಲ, ಹಾಗೆ ಇಲ್ಲಿ ಅಂಕೋಲಾದಿಂದ ಈ ಕಡೆ ಕಾರವಾರ ರೂಟ್ ಎಲ್ಲ ಕೂಡ ಕಾಣಿಸುತ್ತೆ ಫ್ರೆಂಡ್ಸ್. ಕೆಳಗಡೆ ಟ್ರೈನ್ ಟ್ರ್ಯಾಕ್ ಕಾಣಿಸ್ತಿದೆ ಅಲ್ವಾ, ಟ್ರೈನ್ ಈಗ ಹೋಗ್ತಾ ಇದೆ. ಟ್ರೈನ್ ನೋಡ್ತಿದ್ದೀರಾ, ಹೋಗ್ತಾ ಇದೆ, ಕಾಣಿಸ್ತಿದ್ಯಾ ಫ್ರೆಂಡ್ಸ್? ಟ್ರೈನ್ ಕೂಡ ಇಲ್ಲಿ ಕಾಣಿಸುತ್ತೆ. ಈಗ ಅಲ್ಲಿ ಕೆಳಗಡೆ ನಿಮ್ಗೆ ಕಾಣಿಸ್ತಿದೆಯಲ್ವಾ ಟ್ರೈನ್ ಟ್ರ್ಯಾಕು. ಟ್ರೈನ್ ಹೋಗ್ತಾ ಇದೆ ಫ್ರೆಂಡ್ಸ್. ಟ್ರೈನ್ ನನ್ನ ಹಿಂದ್ಗಡೆ ಹೋಗ್ತಾ ಇದೆ ಅಲ್ವಾ, ಈಗ ನೋಡ್ತಾ ಇದ್ದೀರಾ, ಕ್ಲಿಯರ್ ಆಗಿ ಕಾಣಿಸಲ್ಲ, ಯಾಕಂದ್ರೆ ತುಂಬಾ ಕೆಳಗಡೆ ಇರೋದ್ರಿಂದ ನಿಮ್ಗೆ ಕಾಣಿಸಲ್ಲ ಫ್ರೆಂಡ್ಸ್.
ಫ್ರೆಂಡ್ಸ್, ಈ ಒಂದು ಬಿಲ್ಡಿಂಗ್ ಇಪ್ಪತ್ತೈದರಿಂದ ಮೂವತ್ತು ಅಡಿ ಹೈಟ್ ಇದೆ. ಇಲ್ಲಿ ನೀವು ಮೆಟ್ಲನ್ನ ಹತ್ಬೇಕಿದ್ರೆ ತುಂಬಾ ಬಾರೀಕಾಗಿದೆ ಫ್ರೆಂಡ್ಸ್. ಸಿಮೆಂಟ್ ಮೆಟ್ಲೆಲ್ಲ ಕಬ್ಬಿಣದಿಂದ ಮಾಡಿರುವಂತಹ ಮೆಟ್ಲಾಗಿದೆ ಫ್ರೆಂಡ್ಸ್. ಅದರಿಂದ ಕೇರ್ಫುಲ್ ಆಗಿ ಮೆಟ್ಲನ್ನ ಹತ್ಬೇಕಾಗತ್ತೆ ಫ್ರೆಂಡ್ಸ್. ಈಗ ನೀವು ಈ ಕಡೆ ನೋಡ್ತಾ ಇದ್ದೀರಲ್ವಾ, ಇದು ಕಾರವಾರ ಕಾರವಾರ ರೂಟ್ ಕಾಣಿಸ್ತಾ ಇರೋದು. ಈ ಕಡೆ ಇದು ನಮ್ಮ ಅಂಕೋಲ ಫ್ರೆಂಡ್ಸ್. ಈ ಸೈಡ್ ಇರುವಂತದ್ದು ಅಂಕೋಲ ಫ್ರೆಂಡ್ಸ್. ಈಗ ಸಾಲು ಮರದ ತಿಮ್ಮಕ್ಕ ಪಾರ್ಕ್ ಅನ್ನ ನೋಡಿದ್ರಲ್ವಾ, ಇದ್ರ ಬಿಟ್ರೆ ಇನ್ನೇ ಇನ್ನೇನು ಇಲ್ಲ ಈ ಕಡೆ ಈ ಒಂದು ಪಾರ್ಕ್ ಅಲ್ಲಿ. ಮತ್ತೆ ಇನ್ನೇ ಇನ್ ಮುಂದೆ ಮತ್ತೊಂದು ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಬೇರೆ ಯಾವ್ದಾದ್ರು ಪ್ಲೇಸಿಗೆ ಹೋಗಿ ಇನ್ನೊಂದು ವಿಡಿಯೋನ ಮಾಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ಇಲ್ಲಿಗೆ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋತೆ ಎಲ್ಲರೂ ಕೂಡ ಸಿಗೋಣ. ಆದಷ್ಟು ಈ ಒಂದು ವಿಡಿಯೋನ ಎಲ್ಲರೂ ಕೂಡ ನಿಮ್ಮ ಫ್ರೆಂಡ್ಸಿಗೆ ಎಲ್ಲರೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ನಿಮ್ಗೆ ಏನಾದರೂ ಬೇರೆ ಥರ ಯಾವುದೇ ಪ್ಲೇಸಿಗೆ ಕರ್ಕೊಂಡೋಗಿ ವಿಡಿಯೋನ ಮಾಡಬೇಕು ಅಂತಿದ್ರೆ, ಯಾವುದೇ ಪ್ಲೇಸನ್ನು ನಿಮಗೆ ನೋಡಬೇಕು ಅಂತಿದ್ರೆ ಹೇಳಿ, ಕಾಮೆಂಟ್ ಮಾಡಿ. ನಾನು ಆ ಒಂದು ಪ್ಲೇಸ್ ವಿಡಿಯೋನ ನಿಮಗೆ ವಿಡಿಯೋನ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಯಾರ್ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ರಲ್ವಾ, ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ವಿಡಿಯೋಸನ್ನ ನೋಡ್ತಾ ಇದ್ರೆ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲರೂ ಕೂಡ ಒಂದು ವಿಡಿಯೋನ ಶೇರ್ ಮಾಡಿ. ಇಲ್ಲಿಗೆ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರ್ಯಾರೆಲ್ಲ ಕೊನೆವರೆಗೂ ವಿಡಿಯೋನ ನೋಡಿದ್ದೀರಾ ಎಲ್ಲರೂ ಕೂಡ thank you for watching. ಎಲ್ಲರೂ ಕೂಡ ನೋಡ್ತಾ ಇರೋ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿಗೆ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.